ಏನ್ ಅನ್ಕೊಂಡ್ಬಿಟ್ಟವಳ ಅವಳು? ಹಾ, ಏನೋ ದೊಡ್ಡವಳು ದೊಡ್ಡವಳು ಅಂತೇಳಿ ಮರ್ಯಾದೆ ಕೊಟ್ಟಂಗೆಲ್ಲನ ಜಾಸ್ತಿ ಆಯ್ತು. ಇನ್ಮೇಲೆ ಮರ್ಯಾದೆ ಕೊಡಲ್ಲ ನಾನು ಅವಳು ಕಾಳಿಗೆ. ಹಾ, ಓಹೋ, ನನ್ನ ಕೈಲಿ ಆಗಲ್ಲ ಅಂತ ತಿಳ್ಕೊಬಿಟ್ಟವಳು ಆಸ್ತಿಲಿ ಭಾಗ ತಮಕ್ಕೆ. ಹಾ, ಅದ್ ಹೆಂಗ್ ಭಾಗ ಕೊಡಲ್ವೋ ನಾನು ನೋಡೇ ಬಿಡ್ತೀನಿ. ಇಷ್ಟ ದಿನ ಏನೋ ಸುಮ್ಮನೆ ಇದ್ದೆ ಬಿಡು, ಹೋಗ್ಲಿ. ನಾವ್ ಈ ಊರಿಗೆ ಬಂದು ನೆಮ್ಮದಿಯಾಗಿದ್ದೀವಲ್ಲ ಸಾಕು ಅಷ್ಟೇ. ನನ್ನ ಗಂಡ ನನಗೆ ಗಂಡಾಗಿ, ನನ್ನ ಮಕ್ಳಿಗೆ ತಂದೆ ಆಗಿ ಹೆಂಗೋ ಮನೆ ತಕೆ ಬಂದು ಹೋಗ್ತಾನಲ್ಲ, ನೆಮ್ಮದಿಯಾಗಿರ್ತೀವಲ್ಲ ಬಿಡು. ಹೆಂಗೋ ನನ್ನ ಮಕ್ಳಿಗೆ ದುಡಿಯಕ್ ಮಾರ್ಗ ಮಾಡ್ಕೊಟ್ಟವ್ರೆ, ಅಂಗಡಿ ಹಾಕೊಟ್ಟವ್ರೆ, ಶೆಡ್ ಮಾಡಕ್ಕೆ ಎಲ್ಲ ಮಾಡ್ಕೊಟ್ಟವ್ರೆ ಅಂತೇಳಿ ನಾನ್ ಸುಮ್ಮನಿದ್ದಂಗೆಲ್ಲನ ಓಹೋ, ಇವಳ್ದು ಜಾಸ್ತಿ ಆಯ್ತು. ಹಾ, ಏನು ನನ್ನ ಸೊಸೆನು ನನ್ನ ಮಗನು ದುಡ್ದು ಕಟ್ಟಿಸ್ತಾ ಇದಾರೆ ಮನೇನ. ಏನು ಎಲ್ಲ ದುಡ್ಡುನು ಗಂಡನ್ ತಗೆನೆ ಇಸ್ಕೊಂಡ್ ಕಟ್ತಾ ಇದೀನಿ ನಮ್ಮಂಗ ಆಡ್ತಾಳೆ. ಹಾ, ಏನೋ ಸಾಲ್ ಬಂದಿತ್ಕೊಂದಿಷ್ಟು ಕೊಟ್ಟಿದ್ಕೆ ಹಿಂಗ ಆಡ್ತಾ ಇದ್ದಾಳಲ್ಲ. ಹಾ, ಏನು ನಮ್ಮನ್ನೇನು ಬೇರೆಯವ್ರು ಮಾಡ್ಕೊಬಿಟ್ಟವಳೆ. ಹಾ, ಎರಡನೇ ಹೆಂಡತಿ ಆಗ್ಬಿಟ್ರೆ ಏನು ದುಡ್ಡು ಕೇಳಂಗಿಲ್ವಾ ಗಂಡನ್ ತಾಗಿ? ಹಾ, ಐತೆ ಇನ್ಮೇಲಿರೋದು ಈ ದೇವಮ್ಮ ಏನು ಅಂತನ ತೋರಿಸ್ತೀನಿ. ಹಾ, ಇಷ್ಟ ದಿನನ ಹೋದ್ರೆ ಹೋಗ್ಲಿ ಅಂತ ಹೇಳಿ ಬೈದ್ರುನು ಏನು ತಿರುಗ್ಸ್ ಮಾತಾಡ್ದಂಗೆ ಸುಮ್ಮನೆ ಬತ್ತಿದ್ನಲ್ಲ ಮರ್ಯಾದೆ ಕೊಟ್ಟು, ಅದಕ್ಕೇನೆ ಇಷ್ಟೊಂದು ಹೆಚ್ಕೊಂಡಿರೋದು ಇವಳು. ಹಾ, ನನಗೆ ನನ್ನ ಮಕ್ಕಳಿಗೆ ಏನು ಸಿಗ್ಬೇಕೋ ಅದನ್ನೆಲ್ಲನ ಸಿಗತಕ ನಾನು ಇನ್ಮೇಲೆ ಸುಮ್ಮನಿರಲ್ಲ. ಹಾ, ಹೋರಾಟ ಮಾಡ್ತೀನಿ. ಹಾ, ಸಿಗತಕ ನಾನ್ ಸುಮ್ಮನಿರಲ್ಲ, ಪಂಚಾಯತಿಗೂ ಹಾಕ್ತೀನಿ, ಪಂಚಾಯತಿಯವರೇ ನ್ಯಾಯ ಕೊಡ್ಲಿ ನಮಗೆ. ಹಾ,
ನೋಡು ನೋಡು ನಿಮ್ಮಮ್ಮಯ್ಯ ಹೆಂಗ್ ಮಾತಾಡ್ತಾ ಇದ್ದಾಳೆ. ಅಯ್ಯೋ ಮಾರಾಮಾರಿ ಜಗಳ. ನಿಮ್ಮ ದಡಮ್ಮನೂ ಬಂದಿದ್ಲು ಇಲ್ಲಿಗೇನೆ. ಏನಂಗೇನೆ ಇಬ್ರು ಕುಸ್ತಿ ಹಿಡಿದ್ಬಿಟ್ಟವ್ರೆ, ಇನ್ನೇನು ಜುಟ್ಟು ಹಿಡ್ದು ಒಯ್ಯ ಇದಾಡೋದು ಒಂದೇ ಬಾಕಿ. ಯಪ್ಪ, ನನಗಂತೂ ಭಯವಾದಂಗಾಗಿತ್ತು ಕಣೋ ಕಾಂತ, ಅದಕ್ಕೆ ನೀನು ಕರ್ಕೊಂಬಂದಿದ್ದು.
ಅಮ್ಮ ಯಾಕಮ್ಮ ಯಾಕೆ ದೊಡ್ಡಮ್ಮನ ಜೊತೆ ಜಗಳ ಮಾಡಕ್ಕೆ ಹೋಗಿದ್ದೆ? ಹಾಂ, ಅಯ್ಯೋ ಸುಮ್ಮನಿರಕ್ಕಾಗಲ್ವೇನಮ್ಮ? ಯಾಕೆ ಸುಮ್ಮನೆ ಜಗಳ ಮಾಡ್ತೀಯಾ? ಈಗ ಮನೆ ಕಟ್ತಾ ಇದ್ದೀವಿ, ಈಗ ಏನೋ ತೊಂದರೆ ಆದರೆ ಏನು ಮಾಡ್ತೀಯಾ? ಅಪ್ಪ ಬೇರೆ ದುಡ್ಡು ಕೊಟ್ಟೈತೆ, ದುಡ್ಡು ಕೊಟ್ಟಿದ್ರು ತಾನೇ, ತಿರ್ಗಿ ಯಾಕೆ ದುಡ್ಡು ಕೇಳಕ್ಕೆ ಹೋಗಿದ್ದೆ? ಹಾಂ, ಯಾಕೆ ಜಗಳ ಆಯಿತು? ಹಾಂ, ಯಾಕೆ ಬಂದಿದ್ರು ದೊಡ್ಡಮ್ಮ ಇಲ್ಲಿಗೆ?
ನಾ ಯಾಕೋ ಜಗಳ ಮಾಡಕ್ ಹೋಗ್ಲಿ, ಅವಳೇ ಬಂದವಳಿಲ್ಲಿ ಕಾಲ್ ಕೆರ್ಕೊಂಡು. ನಿಮ್ಮ ಅಪ್ಪಯ್ಯ ದುಡ್ಡು ಕೊಟ್ಟಿತ್ತಲ್ಲ ಮನೆಗೆ ಮೋಲ್ಡ್ ಹಾಕ್ರಿ ಅಂತನ, ಅದನ್ನ ಮೇಸ್ತ್ರಿ ತಕ ಹೋಗಿ ತಿಳ್ಕೊಂಡವಳ ಅಯ್ಯಮ್ಮ. ಅದೇನ್ ತಿಳ್ಕೊಂಡೋ ಏನೋ ಗೊತ್ತಿಲ್ಲ, ಮೇಸ್ತ್ರಿ ಯಾಕೆ ಹೇಳದ್ನೋ ಏನೋ ಅಯ್ಯಪ್ಪ. ಹಾ, ಗೊತ್ತಿಲ್ಲ, ಸುಮ್ಮನೆ ಇರೋದ್ ಬಿಟ್ಟು. ಅದಕ್ಕೆ ನನ್ ಗಂಡಂತ ದುಡ್ಡು ಇಸ್ಕೊಂತೀರಾ, ಹಂಗೆ ಹಿಂಗೆ ನೀವು ಸರಿ ಇಲ್ಲ ಮೋಸ ಮಾಡ್ತೀರಾ ಹಂಗೆ ಹಿಂಗೆ ಅಂತ ನಾ ಊರ್ ಬಾಯಿ ಮಾಡ್ಕೊಂಡ್ ಬಂದವಳೆ. ಹಾ, ಏನ್ ಅಂದ್ಕೊಂಡಿದ್ಯಾ ಹಂಗೆ ನಮ್ಗೆ ಅನ್ಯಾಯ ಮಾಡಿದೀರ ಅಂತ. ಹಾ, ನಾನ್ ಸುಮ್ಮನೆ ಇರ್ತೀನ ಅದಕ್ಕೆ. ಅದಕ್ಕೆ ನಾನು ಸರ್ಸರಿಯಾಗಿ ಹೋಗ್ತೇ ನೋಡು, ನಮಗೂ ಹಕ್ಕೈತೆ, ನಾವು ಕೇಳಬೇಕಾದರೆ ನಾವೇನೇನ್ ಬೇರೆಯವರಲ್ಲ. ನನ್ನ ಗಂಡ ನನಗೆ ಮನೆ ಕಟ್ಟಕ್ ದುಡ್ಡು ಕೊಟ್ರೆ ನೀನೇನ್ ಕೇಳೋದು ಅಂತೇಳಿ ಮಕ್ಕು ಉಗ್ದಿದ್ದೀನಿ. ಹಾ, ಒಂದ್ ರೂಪಾಯಿನೂ ಕೊಡಕ್ ಬಿಡಲ್ಲ ಅಂತಂದ್ಲು. ನೋಡ್ತಾ ಇರು, ನಿಮ್ಮ ಆಸ್ತಿಲೇನೆ ಅರ್ಧ ಭಾಗ ನಮಗೂ ಬರಬೇಕು, ಹಂಗ್ ಮಾಡ್ತೀನಿ ಅಂತ ನಮ್ಮ ಮಕ್ಕು ಊದ್ ಕಳ್ಸಿದೀನಿ. ಹಾ, ಓಹೋ, ಏನ್ ಅನ್ಕೊಂಡ್ಬಿಟ್ಟವಳ ಅವಳು ನಿಮ್ ದಡಮಯ್ಯ.
ಅಯ್ಯೋ ದೇವ್ರೇ, ಅಮ್ಮ ಯಾಕಮ್ಮ ಈಗ ಸುಮ್ಮನೆ ಯಾಕೆ ಇದು ಮಾಡಕ್ಕೆ ಹೋಗ್ತೀಯ? ಆಯಿತು, ದುಡ್ಡು ಇಸ್ಕೊಂಡೇನೆ ಸುಮ್ಮನೆ ಹೆಂಗೋ ಸಾಲ ಗೀಲ ಮಾಡಿ ಆಮೇಲೆ ನಾವೇ ದುಡ್ದು ತೀರಿಸ್ತಾ ಇದ್ವಿ. ಅಪ್ಪಯ್ಯನ ಹತ್ರ ದುಡ್ಡು ಇಸ್ಕೊಂಬದೇ ಬೇಕಾಗಿರ್ಲಿಲ್ಲ ಅನ್ಸುತ್ತೆ. ಅಯ್ಯೋ, ಇದೊಳ್ಳೆ ಸಮಸ್ಯೆ ಆಯ್ತಲ್ಲಮ್ಮ. ಮನೆ ಕಟ್ಟಿಸ್ಬೇಕಾದ್ರೆ ಇಂಥವೆಲ್ಲ ಸಮಸ್ಯೆ ಬಂದರೆ ಮನೆ ಬೇಗ ಕಟ್ಟೋದು ಮುಗಿಯಲ್ಲ ಕಣಮ್ಮ. ಸುಮ್ಮನಿರು, ಸುಮ್ಮನೆ ಯಾಕೆ ಇಲ್ಲದೆಲ್ಲ ಜಗಳ ಆಯಿತು. ಸುಮ್ಮನೆ ಅದೆಷ್ಟು ದುಡ್ಡು ಇಸ್ಕೊಂಡಿದೆಯೋ ಅದನ್ನ ವಾಪಸ್ ಕೊಡೋಕ್ಕಾಗುತ್ತೆ. ಹಾಂ, ಇನ್ನೇನು ಮಾತಾಡೋಕ್ಕೆ ಹೋಗ್ಬೇಡ.
ಹೌದು ಕಣಿ ದೇವಮ್ಮ, ಸುಮ್ಮನಿರು. ಹಾ, ಅವಳೇನೋ ತಲೆ ಕೆಟ್ಟಾಳ ಮಾತಾಡಿಳು ಅಂತಾನ ನೀನು ಹಂಗೆ ಮಾತಾಡ್ತಾ ಇದೆಯಲ್ಲ. ಹಾ, ಇದರಿಂದ ನಾನು ನೀವಿಬ್ರು ಗುದ್ದಾಡಿದ್ರೆ ನಿನ್ ಗಂಡನ ಮರ್ಯಾದೆ ಏನಾಗಲ್ಲ. ಹಾ ಹೇಳು, ಸುಮ್ಮನಿರು, ಬೇಡ. ಈಗಲೇ ಎಲೆಕ್ಷನಾಗ ಸೋತು ಪಾಪ, ಅವ್ನ ಮಕ ನೋಡಕ್ ಆಗ್ತಿರ್ಲಿಲ್ಲ ಸನಕ್ಕಿಲ್ದಲೇನೆ ಮನಿ ಕಂಡು. ಈಗ ನೀವಿಬ್ರು ಗುದ್ದಾಡಿರಿ, ಹಾ ಹೆಂಗ್ ತಡ್ಕಂತಾನೆ ನಿನ್ ಗಂಡ ಹೇಳು? ಹಾ ಅದನ್ನ ಅರ್ಥ ಮಾಡ್ಕ್ಯಾ.
ನನ್ನೊಬ್ಳಿಗೆ ಅಲ್ಲ ಕಣಮ್ಮ, ಅವಳಿಗೂ ಗಂಡನೇ ತಾನೆ. ಹಾ, ಆ ಕಾಳಮ್ಮ ಅದನ್ನ ತಿಳ್ಕೊಂಬದಲ್ಲೇನೆ ಬಂದು ಇಲ್ಲಿ ಬಾಯಿ ಮಾಡಿದ್ರೆ ನಾನೇನಾದ್ರೂ ಹೋಗಿ ಹುಡ್ಕೊಂಡು ಹೋಗಿ ಜಗಳ ಮಾಡಿದೀನ? ಹಾ, ನೀನು ಒಳ್ಳೆ ಹಂಗೆ ಹೇಳ್ತೀಯಲ್ಲ, ಅವಳಿಗೆ ಅಷ್ಟಿರ್ಬೇಕಾದ್ರೆ ಏನೋ ಎಷ್ಟು ದಿನ ಅಂತ ಹೇಳಿ ನಾನು ಸಹಿಸ್ಕೊಂಡಿರೋಣ? ಏನೋ ಹೋದ್ರೆ ಹೋಗ್ಲಿ ಹೋದ್ರೆ ಹೋಗ್ಲಿ ಬಿಡು ಅಂತ ಹೇಳಿ ಮರ್ಯಾದೆ ಕೊಟ್ಟಂಗೆಲ್ಲ ನಾ ಜಾಸ್ತಿ ಆಗ್ತೈತಿ. ಹಾ, ಅದಕ್ಕೇನೆ ನನಗೂ ಸಿಟ್ಟು ಬಂತು, ಮಾತಾಡಿದೆ. ಓ, ನಮ್ಗೆ ನೀನು ಹಕ್ಕಿಲ್ವೇನು ನನ್ನ ಗಂಡನ್ನ ಆಸ್ತಿಲಿ? ಹಾ, ನನ್ನ ಗಂಡ ನಮಗೆ ಕೊಟ್ಟವೆ, ಏನು ಹತ್ತು ರೂಪಾಯಿನೂ ಕೊಡಂಗಿಲ್ಲ, ಮನೆ ಕಟ್ಟಕ್ ಸ್ವಲ್ಪನೂ ದುಡ್ಡನ್ನು ಕೊಡಂಗಿಲ್ಲ ಅಂತಂದ್ರೆ ಆಸ್ತಿಲಿ ಭಾಗ ಕೊಡೋದೇನು ಬೇಡ, ದುಡ್ಡಾದ್ರೂ ಕೊಡ್ಲಿ ಅಂತ ಹೇಳಿ ಏನೋ ಕೇಳಿ ಇಸ್ಕೊಂಡಿದೀವಿ, ಅದನ್ನೇ ದೊಡ್ಡದಿದು ಅಂತ ಹೇಳಿ ಮಾತಾಡಕ್ ಬಂದ್ರೆ ಯಾರು ಸುಮ್ನಿರ್ತಾರೆ? ಸುಮ್ನಿರು. ಮಾತಾಡಿದ್ರೆ ಮತ್ತೀಗ ಅವ್ರಿಗೂ ಭಯ ಇರೋದು, ಮಾತಾಡ್ದಂಗ ನಾವು ಸುಮ್ನಿದ್ದಂಗೆಲ್ಲನ ಕಾಲ್ ಕೆರ್ಕೊಂಡ್ ಬತ್ತಲೇ ಇರ್ತಾರೆ. ಹಾ,
ಅಯ್ಯೋ ಅಮ್ಮ, ಹೋಗ್ಲಿ ಬಿಡಮ್ಮತ್ತ. ಆ ದೊಡ್ಡಮ್ಮಗೇನು ಸ್ವಲ್ಪ ಬುದ್ಧಿ ಕಮ್ಮಿ, ಯಾರ್ಯಾರ್ದೋ ಮಾತು ಕೇಳ್ಕೊಂಡು ಸುಮ್ಮನೆ ಹಿಂಗೆ ಜಗಳ ಮಾಡಕ್ಕೆ ಬರ್ತಾರೆ. ಸುಮ್ಮನಿರು, ಏನು ಮಾತಾಡಕ್ಕೆ ಹೋಗ್ಬೇಡ. ಆಮೇಲೆ ಅಪ್ಪ ಏನಂಬಲ್ಲ, ಹಿಂಗೆಲ್ಲ ಜಗಳ ಮಾಡಿದಿರ ಅಂತ ಗೊತ್ತಾದ್ರೆ. ಹಾಂ, ತಿರ್ಗಿತ್ಲ ಮನೆ ಕಡೆಗೆ ಬರ್ದಂಗೆ ಆಗುತ್ತೆ ನೋಡು ಅಪ್ಪಯ್ಯ, ಇತ್ಲಾಗೆ ಬರ್ದಂಗೆನೆ ಮಾಡುತ್ತೆ ದೊಡಮ್ಮ. ಹಾಂ, ಅತ್ಲಾಗ ಹೋಗ್ಬೇಡ, ಅವ್ರ ಮನೆ ಕಡೆಗೆ ಹೋಗ್ಬೇಡ, ಅವ್ರನ್ನ ಮಾತಾಡ್ಸ್ಬೇಡ ಅಂತನ. ಅವಾಗೇನು ಮಾಡ್ತೀಯ? ಹಾಂ, ಸುಮ್ಮನಿರತ್ಲಾಗೆ ಹೆಂಗೋ ಅತ್ಲಾಗೆ ಅಪ್ಪ ಇವಾಗ ಬಂದು ನಮ್ಮನ್ನೆಲ್ಲ ಮಾತಾಡ್ಸ್ಕೊಂಡು ಕಷ್ಟ ಸುಖ ವಿಚಾರಿಸ್ಕೊಂಡು ಹೋಗ್ತೈತಿ. ಹಾಂ, ಇಷ್ಟು ಅಷ್ಟು ಸಹಾಯನೂ ಮಾಡ್ತಾರೆ.
ನಾನು ಅದಕ್ಕೆ ಕಣೋ ಸುಮ್ನಿದ್ದಿದ್ದು. ನಾನೇನೇನು ಹೋಗಿ ಜಗಳ ಮಾಡದ್ನ? ನಮಗ್ ದುಡ್ಡು ಕೊಟ್ಟಿ ಕೊಡ್ಲಿಲ್ಲ ಅಂತ ನಾನು ಸುಮ್ನಿದ್ದೆ. ಎಷ್ಟೊಂದ್ ದಿನ ಆಯ್ತು ದುಡ್ಡೇ ಕೊಟ್ಟಿರ್ಲಿಲ್ಲ. ನಿಮ್ಮ ಅಜ್ಜಿ ಹಂಗುನು ನಿನ್ ಗಂಡ ನಿನ್ ದುಡ್ಡೇ ಕೊಡಲ್ಲ, ನಿನ್ ಬಗ್ಗೆ ತಲೆ ಕೆಡಿಸ್ಕೊಂಬದ ಇಲ್ಲ, ಹಂಗೆ ಹಿಂಗೆ ನೀನ್ ಕೇಳೋದಿಲ್ಲ, ಜೋರ್ ಮಾಡಲ್ಲ, ಅದಕ್ಕೆ ಸುಮ್ನಾಗೇನೆ ಅಂತ ಹೇಳ್ತಿತ್ತು. ಹೋಗ್ಲಿ ಬಿಡಮ್ಮ, ಏನ್ ಸಮಸ್ಯೆನೋ ಏನೋ ದುಡ್ಡಿತ್ತೋ ಇಲ್ವೋ, ತಿರ್ಗಾ ಆ ಕಾಳಿಗೆ ಗೊತ್ತಾದ್ರೆ ಜಗಳ ಮಾಡ್ತಾಳೆ ಅಂತನ ಎಲ್ಲ ಸುಮ್ನಾಗೈತೆ ಯಪ್ಪ ಅಂತನ ನಾನು ಹಂಗೂನು ಸಮಾಧಾನ ಮಾಡ್ಕೊಂಡಿದೀನಿ. ಹಾ, ಆದ್ರೆ ಇವಾಗ ಬಂದು ಹಿಂಗ್ ಗಲಾಟೆ ಮಾಡಿದ್ರೆ ಯಾರು ಸುಮ್ನಿರ್ತಾರೆ? ಹಾ, ಎಷ್ಟ್ ದಿನ ಅಂತ ಸುಮ್ನಿರಕ್ಕಾಗುತ್ತೆ? ಬಾಯಿ ಮುಚ್ಕೊಂಡಿದ್ದಂಗೆಲ್ಲ ನಾ ಜೋರ್ ಆಗ್ತೈತಿ. ಹಾ,
ಹೋಗ್ಲಿ, ಸಮಾಧಾನ ಮಾಡ್ಕ್ಯ. ಹ್ಮ್ ಹೋಗು, ಕಾಪಿ ನನ್ನ ಕಾಸಿಗೆ ಬರೋ.
ಆಸ್ಕ ಬರ್ತೀನಿ, ಕುತ್ಕೊಂಡಿರ್ರಿ. ಹಾ
ಅಂತ ಏನು ಇದು, ನಿಮ್ಮಮ್ಮ ಹಿಂಗಾಗ್ಬಿಟ್ಟವಳೆ? ಅಯ್ಯೋ ಅಯ್ಯೋ ಅಯ್ಯೋ, ನಿಮ್ಮಮ್ಮ ಇಷ್ಟೊಂದು ರೇಗಾಡಿರೋದ ನಾನು ಎಂದು ನೋಡೇ ಇರ್ಲಿಲ್ಲಪ್ಪ. ಸಮಾಧಾನ ಮಾಡ್ಕೊಂಡಿರೋಳು, ಯಾರೇ ಎಷ್ಟೇ ಮಾತಾಡಿದ್ರು ಹೋದ್ರೆ ಹೋಗ್ಲಿ ಅಂತಾನ. ಇವತ್ತು ನೋಡಿರಿ ಹಿಂಗಾಗ್ಬಿಟ್ಲಲ್ಲೋ, ಅಯ್ಯೋ ಮುಂದೆ ಏನಾಗುತ್ತೋ ಏನೋ ಅಂತ ಭಯವಾಗ್ತಿತ್ತು ಕಣೋ.
ನನಗೂ ಅದೇ ಭಯ ಆಗ್ತಿತ್ತು ಕಣಜ್ಜಿ, ನಮ್ಮಮ್ಮ ಹಿಂಗೆ ರೇಗಾಡಿದ್ದ ನಾನು ನೋಡೇ ಇರಲಿಲ್ಲ. ಏನಾಗುತ್ತೋ ಏನೋ, ಬಾ, ಏನು ಮಾಡೋಕ್ಕಾಗುತ್ತೆ, ಮುಂದೆ ಆಗೋದನ್ನ ಯಾರೂ ಕಂಡಿಲ್ಲ. ಕೂಕಬಾರಜ್ಜಿ.
ನಾನೇ ಭಾಗ್ಯವತಿ ಇಂದು ನಾನೇ ಪುಣ್ಯವತಿ, ಗೋವಿಂದ ನಿನ್ನಿಂದನು ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಹೆಂಗೋ ಅಮ್ಮೋರು ಎಲ್ಗ ಹೋಗವ್ರೆ, ಎಷ್ಟೋ ಹೊತ್ತಾಯ್ತು ಬಂದಿಲ್ಲ. ಹ್ಮ್ ಎಲ್ಗೋದ್ರು ಏನೋ ಗೊತ್ತಿಲ್ಲ. ಅಂದ್ಮೇಲೆ ನನಗೆ ಸವಾಲಾಗ್ತಾಳೆ ಅವಳು. ಹಾ ಹಾಕ್ಲಿ, ಈ ಕಾಳಿ ಯಾರು ಅಂತ ನಾ ತೋರಿಸ್ತೀನಿ ಕಣೆ. ಏ ದೇವಿ. ಹ್ಮ್ ಇದ್ಯಾಕಪ್ಪ ಹಿಂಗೆ ಅಮ್ಮೋರು ಹಿಂಗ್ ಸಿಟ್ನಾಗ ಯಾರು ಬೈಕೊಂಬತ್ತಾ ಇದಾರೆ? ಏನಾಯ್ತು, ಎಲ್ಲಿಗೆ ಹೋಗಿದ್ರು? ನನಗೆ ನನಗೇನೆ ಸವಾಲಾಗ್ತಾಳೆ. ಹಾ ಏನ್ ಅನ್ಕೊಂಡ್ಬಿಟ್ಟವಳೆ ಅವಳು? ಯಾವಳು ನನ್ ಗಂಡನ ಹತ್ರ ದುಡ್ಡು ಇಸ್ಕೊಂಬಕ್ಕೆ? ಕಟ್ಟಂಗಿದ್ರೆ ಕಟ್ಕೆಂಬ್ಲಿ ಮನೇನ, ಯಾರು ಬೇಡ ಅಂದ್ರು ಭಿಕ್ಷೆ ಬೇಡ ಕಟ್ಕೆಂಬ್ಲಿ. ಹಾ ನಮ್ಮ ಆಸ್ತಿನ ಕೇಳ್ತಾಳೆ. ಹಾ ಆಸ್ತಿಗೆ ಭಾಗ ತಂತಾಳಂತೆ, ಭಾಗನ ಪಂಚಾಯತಿಗೆ ಹಾಕ್ತಾಳಂತೆ. ಆಕ್ರಿ ಇವಳು ಮರ್ಯಾದಿನ ಮೂರ್ ಕಾಸಿಗೆ ಹರಾಜ್ ಹಾಕ್ತೀನಿ ಪಂಚಾಯತಿಗೆ. ಹಾ ಎಲ್ಲಾರು ಮಕ್ಕುಗಿಬೇಕು ಈ ದೇವಿನ. ನೀನು ಊರ್ ಬಿಟ್ಟು ಹೋಗಮ್ಮ ಅಂತೇಳಿ ಊರ್ ಬಿಟ್ಟು ಕಳಿಸ್ಬೇಕು, ಹಂಗ್ ಮಾಡ್ತೀನಿ ಇವಳನ್ನ. ಹಾ ಏನಾದ್ರೂ ಪಂಚಾಯ್ತಿ ಗಿಂಚಾಯ್ತಿ ಆಸ್ತಿ ಅಂತನ ಬರ್ಲಿ, ಅವಳಗೈತೆ ಗ್ರಾಚಾರ. ಹಾ ಏನ್ ಅನ್ಕೊಂಡ್ಬಿಟ್ಟವಳೆ. ಅಯ್ಯೋ ದೇವ್ರೆ, ಇದ್ಯಾಕಿದು ದೇವಮ್ಮ ನಿಂಗ್ ಬೈಕೊಂಬತ್ತೈತೆ? ಏನು ಅವ ಅಕ್ಕನ ಕೊಟ್ಟೇನ ಜಗಳ ಗಿಗಳ ಮಾಡ್ಕೊಂಬಂದ್ರು ಹೆಂಗ ಅಮ್ಮೋರು? ಅಯ್ಯೋ ದೇವ್ರೆ, ನನಗೆ ಎದೆ ಎಲ್ಲ ಗಡಗಡ ನಡುಗ್ತೈತೆ ಇವರು ಹಿಂಗ್ ಸಿಟ್ ಮಾಡ್ಕೊಂಡಿರೋದು ನೋಡಿದ್ರೆ. ಇತ್ತೀಚೆಗೆ ಈ ಒಂದು ಆರು ತಿಂಗಳಿಂದ ನಾ ಹಿಂಗೆ ಸಿಟ್ ಮಾಡ್ಕೊಂಡಿರೋದ ನಾನು ನೋಡೇ ಇರ್ಲಿಲ್ಲ. ಹಾ ಈ ಕಾಳಿ ಅಂದ್ರೆ ಯಾರು ಅಂತ ತೋರಿಸ್ತೀನಿ ಕಣೆ, ತೋರಿಸ್ತೀನಿ. ಹಾ ಓಹೋ, ನನ್ಗನ್ಯಾಯ ಮಾಡಿ ಈ ಊರಿಗೆ ಬಂದು ಸೇರ್ಕೊಂಡ ಮರ್ಯಾದೆ ತೆಗ್ದಿರೋದು ಅಲ್ದೇನೆ ಆಸ್ತಿಲ್ ಭಾಗ ತಂತಾಳಂತೆ ಭಾಗನ. ಹಾ ಒಂದು ಅದೇನೋ ಹೇಳ್ತಾರಲ್ಲ, ಅದು ಯಾವನ ದುರ್ಯೋಧನ ಒಂದ್ ಸೂಜಿ ಮನೆ ಕಾಳಷ್ಟುನು ನಿಮಗೆ ಕೊಡಲ್ಲ ಅಂತಾನ ಭೂಮಿನ. ಹಂಗೇನೆ ನಾನು ಅಷ್ಟೇನೆ, ಆ ಸೂಜಿ ಮನೆ ಕಾಳಷ್ಟುನು ನಾನು ಅವಳಿಗೆ ಆಸ್ತಿ ಹೋಗಕ್ಕೆ ಬಿಡಲ್ಲ, ಬಿಡಲ್ಲ ಅಂದ್ರೆ ಬಿಡಲ್ಲ. ಹಾ ಬಿಡಲ್ವಾ ಅಮೋರೆ? ಯಾಕೆ ಹಿಂಗೆ ಆಡ್ತಾ ಇದ್ದೀರಾ? ಏನಾಯ್ತು ಅಮೋರೆ? ನನಗೆ ಭಯವಾದಂಗೆ ಆಗ್ತೈತೆ. ನೀವು ಯಾರನ್ನೂ ಬೈತಾ ಇದ್ದೀರಾ? ಏನಾಯ್ತು? ಹಾ ಅವಳನ್ನೇ ಐದಾಳಲ್ಲ, ನನಗೆ ಮೋಸ ಮಾಡಿ ನನ್ನ ಗಂಡನ್ ಮಳ್ ಮಾಡಿ ತಾಳಿ ಕಟ್ಟಿಸ್ಕೊಂಬಂದು ಇಲ್ಲಿ ಬಂದು ಸೇರ್ಕೊಂಡವಳಲ್ಲ ನಮ್ಮೂರಾಗೆ. ಹಾ ನಮ್ ದುಡ್ಡೆ ತಿಂದು ನಮಗೆ ಬೊಗಳ್ತಾಳೆ ನಾಯಿ ಬೊಗಳದಂಗೆ. ಹಾ ಅದ ನಾಯಿ, ಆ ನಾಯಿ ಮಾತಿಗೆ ನಾನೇ ಹೆದರಿಕೆ ಬೇಕು? ಹಾ ಯಾರು ದೇವಕ್ಕನ ಅಕ್ಕ ಅಂತೆ? ಅಕ್ಕ ಅವಳು ಯಾಕೆ ಅಕ್ಕ ಅಂತೀಯ? ಕೋಳಿ ಪುಕ್ಕ ಅವಳು. ಹಾ ಪುಕ್ಕ ತರ್ದು ಕೈ ಕೊಡ್ತೀನಿ ನೋಡ್ತಾ ಇರು. ಹಾ ಏನಾಯ್ತತೆ, ಯಾಕ ಅಷ್ಟೊಂದು ಸಿಟ್ನಾಗಿದ್ದೀರಾ? ಏನಾಯ್ತು ಗುಲಾಬಿ, ಏನಾಯ್ತು ಅಂತ ಕೇಳ್ತಾ ಇದೆಯಲ್ಲ? ಹಾ ಇನ್ಮೇಲೆ ಆ ದೇವಮ್ಮರ ಮಂತಕ್ಕೆ ಹೋಗೋದಾಗ್ಲಿ ಮಾಡೋದಾಗ್ಲಿ ಯಾರು ಹೋಗ್ಬೇಡ್ರಿ. ನಮ್ಮ ಆಸ್ತಿನೇನೆ ಒಡಿಯಕ್ ನೋಡ್ತಾ ಇದ್ದಾಳೆ, ಸಂಚು ಮಾಡ್ತಾ ಇದ್ದಾಳೆ. ಹಾ ಗಂಡನ್ ಮರಳು ಮಾಡಿ ಆಸ್ತಿ ಕಿತ್ಕೊಂಬಕ್ ನೋಡ್ತಾ ಇದ್ದಾಳೆ ಆ ದೇವಮ್ಮ. ಹಾ ರಾಜನ್ಗೂ ಹೇಳ್ಬಿಡು, ಎಲ್ಗೋದ ಅವನು? ಹಾ ಬರ್ಲಿ ಹೇಳ್ತೀನಿ ನಾನೇ ಸರಿಯಾಗಿ. ಹಾ ನೋಡೇ ಬಿಡಣ ನಾನಾ ಅವಳ ಅಂತಾನೆ. ಏನ್ ಗುಲಾಬಿ ಏನಾಯ್ತು? ಹಾ ಯಾಕತ್ತೆ ಇಷ್ಟೊಂದು ಸಿಟ್ನಾಗಿದ್ದಾರೆ? ಅಯ್ಯೋ ಏನಾಯ್ತು ಏನೋ, ನನಗೆ ಭಯವಾಗ್ತೈತೆ ಅವ್ರ ಮಾತು ಕೇಳಿ. ದೇವಮ್ಮನ ಹತ್ರ ಏನೋ ಜಗಳ ಮಾಡ್ಕೊಂಡ್ ಬಂದಿರ್ಬೇಕೇನೋ, ಅವಾಗಿಂದ ಬಂದಾಗಿಂದ ನಾ ಕೂಗಾಡ್ತಾ ಇದಾರೆ, ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಹಂಗೆ ಹಿಂಗೆ ಅಂತ. ನನಗಂತೂ ಏನೂ ಅರ್ಥ ಆಗ್ತಿಲ್ಲ. ಅಯ್ಯಪ್ಪ ನನಗೆ ಒಳ್ಳೆ ಎದೆ ಎಲ್ಲ ಗಡಗಡ ನಡುಗ್ತೈತಿ. ಯಪ್ಪ ದೇವ್ರೇ, ಏನಾಯ್ತೋ ಏನೋ.
ಹೋಗ್ಲಿ ಬಿಡು, ಅದೇನಾಯ್ತು ಅಂತನ ನಾನೇ ಹೋಗಿ ಕೇಳ್ಕೊಂಬರ್ಲ ಅವ್ರ ಮನೆ ಹತ್ರ ಹೋಗಿ, ದೇವತೆ ಮನೆ ಹತ್ರ.
ಬ್ಯಾಡಮಲ್ಲಿ, ಹೋಗ್ಬೇಡ. ಮೊದ್ಲೇ ಅಮ್ಮೋರು ಸಿಟ್ನಾಗ ಇದ್ದಾರೆ. ನೀನೇನಾದರೂ ಅಲ್ಲಿಗೆ ಹೋಗಿ ಬಂದಿದ್ಯಾ ಅಂತ ಗೊತ್ತಾದ್ರೆ ನಿನ್ನ ಮೇಲೆ ಹೆಂಗ್ ರೇಗಾಡ್ತಾರೋ, ಹೆಂಗೆ ಇದು ಮಾಡ್ತಾರೋ ಏನೋ ನಿನ್ನ ಮೇಲೆ. ಸುಮ್ಮನಿರು, ಹೋಗ್ಬೇಡ ಸುಮ್ಮನೆ. ಯಾಕೋ ದೊಡ್ಡ ಜಗಳನೇ ಆಗಿರಂಗೆ ಕಾಣಿಸುತ್ತೆ ಇವತ್ತು. ಹ್ಞೂ, ಇಷ್ಟು ದಿನ ಏನೂ ಆಗ್ತಾ ಇರಲಿಲ್ಲ, ಸುಮ್ಮನಿದ್ರು. ಇವತ್ತು ಯಾಕಪ್ಪ ಹಿಂಗಾಡ್ತಾ ಇದ್ದಾರೆ ಅಪ್ಪ ದೇವ್ರೇ. ನನಗಂತೂ ಭಯವಾದಂಗಾಗಿತ್ತು ಅವ್ರ ಮಾತು ಕೇಳ್ಬಿಟ್ಟು. ಹ್ಞೂ,
ಹೋಗ್ಲಿ ಬಿಡು, ನೀನ್ ಯಾಕೆ ಹೆದರ್ಕೊಂತೀಯ?
ಹಾಂ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.